ಯಾರೋ ಒಬ್ಬರು ಸುಮಾರು ವಯಸ್ಸಾಗ್ಬಿಟ್ಟಿದೆ, ಹೋಗ್ತಾ ಇದ್ದಾರೆ. ನಾನು ಇಷ್ಟು ದೂರ ಬಂದೆ, ಏ ಯಾರೋ ಬಿಡಪ್ಪ ಹೋಯ್ತಾರೆ ಅಂತ. ಆದರೆ ಯಾಕೋ ಮನಸ್ಸು ಕೇಳ್ತಾ ಇಲ್ಲ, ಒಂದ್ಸಲ ವಿಚಾರ ಮಾಡ್ಬಿಡಪ್ಪ ಅನಿಸ್ತು. ನೋಡಿ, ಒಂದು ಬ್ಯಾಗ್ ಹಿಡ್ಕೊಂಡ್ರೆ ನೋಡಿ ಈ ಥರ ಹೋಯ್ತಾರ. ವಯಸ್ಸಾಗಿದೆ, ಸುಮಾರಾಗಿ ವಯಸ್ಸಾಗಿದೆ. ನೋಡಿ, ಒಂದ್ಸಲ ವಿಚಾರ ಮಾಡೋಣ ಅಲ್ವಾ? ವಿಚಾರ ಮಾಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಹ್ಞೂ ಪಾಪ ನೋಡೋಕೆ ತುಂಬ ಒಳ್ಳೆಯವ್ರ ಥರ ಕಾಣ್ತವ್ರೆ. ಯಾರಪ್ಪ ಇವರು? ಒಂದು ಬ್ಯಾಗ್ ಹಿಡ್ಕೊಂಡವ್ರೆ. ಎಲ್ಲಿಗೋಯ್ತಾ ಇದ್ರಿ?
ನಾನು ಕೊಡಗಿಗೆ ಹೋಗೋದು.
ಕೊಡಗು.
ಹಾಂ,
ಇಲ್ಲೇ ಹತ್ತು ಬಂದಿದ್ರಿ?
ಬೆಟ್ಟಕ್ಕೆ.
ನಡ್ಕೊಂಡು ಹೋಗ್ತಾ ಇದ್ರೆ
ಹಾಂ, ನಡ್ಕೊಂಡು ಹೋಗೋದು.
ಬಸ್ಸಲ್ಲಿ ಹೋಗಿ?
ಕಾಸಿಲ್ಲ.
ಕಾಸಿಲ್ವಾ?
ಹಾಂ, ಕೊಡಗಿಗೆ ಹೋಗ್ಬೇಕು.
ಕೊಡಗು ಹೋಗ್ಬೇಕಾ? ಓ, ಕಾಸೇನಾಯ್ತು?
ಸ್ವಲ್ಪ ಆಯಿತು, ಅದೆಲ್ಲ ಖರ್ಚು ಆಯಿತು.
ಖರ್ಚಾಗೋಯ್ತಾ?
ಹಾಂ,
ಯಾವ ಊರವ್ರು ನೀವು?
ನಾವು ಕೊಡಗು, ಮೈಸೂರು.
ಮೈಸೂರವ್ರಾ?
ಹಾಂ,
ಹ್ಞೂ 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 ಕಾಸಿಲ್ವಾ? ಬಸ್ ಹಚ್ತೀನಿ ಹೋದರೆ?
ಮೈಸೂರು ಹೋಗ್ತದೆ ಬಸ್ಸು.
ಹಾಂ, ಹೋಗುತ್ತೆ.
ಹಾಂ
ನಾನು ಬಸ್ ಚಾರ್ಜ್ ಕೊಟ್ಟು ಬಸ್ ಹಚ್ತೀನಿ, ಹೋಯ್ತೀರಾ?
ಹಾಂ, ಆಯ್ತು.
ಬನ್ನಿ, ಹತ್ತಿ ಗಾಡಿ ಹತ್ತಿ. ಏನಕ್ಕೆ ಬಂದ್ರಿ ಇಲ್ಲಿ ಕೊಡಗಿಂದ?
ಬೆಟ್ಟಕ್ಕೆ ಬಂದಿದ್ದು.
ಬೆಟ್ಟಕ್ಕೆ ಬಂದಿದ್ರಾ?
ಹಾಂ,
ಅಲ್ಲ ಸ್ವಾಮಿ, ಕೊಡಗಂಟ ನಡ್ಕೊಂಡು ಹೋಗಕ್ಕದ್ದ ನೀವು?
ಇದೆಲ್ಲ ಖರ್ಚಾಯಿತು.
ಅಲ್ಲ, ಖರ್ಚಾದ್ರೂ ನಿಮ್ಗೆ ವಯಸ್ಸಾದವ್ರಿಗೆ ಇದಾದಲ್ಲ, ಆಧಾರ್ ಕಾರ್ಡ್ ಇಲ್ವಾ?
ಹೌದು, ಯಾವುದಿಲ್ಲ.
ಯಾಕೆ ಆಧಾರ್ ಕಾರ್ಡ್ ಇಲ್ಲ? ಆಧಾರ್ ಕಾರ್ಡ್ ಇಟ್ಕೋಬೇಕು ತಾನೆ ನೀವು ಬರ್ಬೇಕಾರೆ.
ಮನೇಲೆಲ್ಲ ಬಿಟ್ಟಾಯ್ತು,
ಮನೇಲಿ
ಮನೇಲೇ ಉಂಟು ಎಲ್ಲ.
ಮನೇಲಿ ಬಿಟ್ಬಿಟ್ರಾ?
ಹಾಂ,
ದುಡ್ಡು ಎಷ್ಟು ತಂದಿದ್ರಿ?
ಎರಡು ಸಾವಿರ ರೂಪಾಯಿ ತಂದಿದ್ದೆ.
ಎರಡ್ ಸಾವಿರ ತಂದಿರಾ?
ಹಾಂ,
ಎರಡ್ ಸಾವಿರ ಎಲ್ಲ ಖಾಲಿ ಆಗೋಯ್ತಾ?
ಎಲ್ಲ ಖಾಲಿ.
ಎಷ್ಟು ದಿನ ಇದ್ರಿ ಇಲ್ಲಿ?
ನಿನ್ನೆ ನಿನ್ನೆ ಹೋಗಿದ್ದು.
ನಿನ್ನೆ ಹೋಗಿದ್ರಾ?
ಹಾಂ, ನಿನ್ನೆ ಒಬ್ಬರು ಬೈಕಲ್ಲಿ ಬಿಟ್ಟರು.
ಬೈಕಲ್ಲಿ ಬಿಟ್ರು?
ಹಾಂ,
ಇದೇನ್ ಸ್ವಾಮಿ ಹಿಂಗೆ ಹೇಳ್ತಿದಾರೆ? ಹಾ,
ನಿನ್ನೆ.
ಓಹೋ ಹೋ, ಉಸ್ತುವಾರಿ ಸಚಿವರು ಹಾಗೆ ಎಂ ಪಿಯವರು ಹಾಗೆ ಶಾಸಕರು ಎಲ್ಲರೂ male mahadeshwara ಬೆಟ್ಟಕ್ಕೆ ಪ್ರವೇಶ ನೀಡ್ತಾ ಇದ್ದಾರೆ. ಬಹುಶಃ ಸಂಪುಟ ಸಭೆ ಸಂಬಂಧಿತ ಏನಾದರೂ ಒಂದು ಚರ್ಚೆಯನ್ನು ಮಾಡ್ಬೋದು ಅಂತ ಅಂದುಕೊಂಡಿದ್ದೀನಿ. ನಿಮ್ಮ ಹೆಸರು ಗಣೇಶ್ ಅಲ್ವಾ?
ಹಾಂ, ಗಣೇಶ.
ಹಾಂ, ಗಣೇಶ್. ನೋಡಿ, ನಮ್ಮ ಕೊಡಗಿನವರಂತೆ ಗಣೇಶ್ ಅವರು. ಸೊ ಪಾಪ ಅವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವ್ರಿಗೆ ತಾಳಬೆಟ್ಟದಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿಕೊಡ್ತೀನಿ. ತದನಂತರ ಅವ್ರನ್ನ ಕೊಡಗಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡೋಣ. ಹಾಂ, ಎಲ್ಲಿಗೆ ಹೋಗಿ ಅಲ್ಲಿಗೆ ನಿಮ್ಗೇನು ಬೇಕು ಇಸ್ಕೊಳ್ಳಿ, ಒಳಕ್ಕೆ ಹೋಗಿ ಒಳಕ್ಕೆ. ಹಾಂ, ಒಂದು ಪುಣ್ಯದ ಕಾರ್ಯ. ಸೊ ಮಾದಪ್ಪನ ಸನ್ನಿಧಿಗೆ ಆಗಮಿಸಿರ್ತಾರೆ. ಅಪ್ಪ, ಅವ್ರಿಗೇನು ಬೇಕು ಕೊಡಪ್ಪ, ಅಲ್ಲಿ ಕೂತಾರೆ ನೋಡಲ್ಲಿ. ನೋಡಿ ಯಜಮಾನ್ರು ಪಾಪ ಹಾಂ ಕೊಡಗೋಬೇಕಂತೆ. ಸೊ ಮಹದೇಶ್ವರ ಬೆಟ್ಟಕ್ಕೆ ಬಂದಿದೆ, ದುಡ್ಡೆಲ್ಲ ಖಾಲಿ ಆಯಿತು, ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಾರೆ. ಸೊ ಇಲ್ಲಿಂದ ಕೊಡಗಿಯಲ್ಲಿದೆ ಹಾಂ ಗಣೇಶ್ ಅಂತ ಅವ್ರ ಹೆಸರು. ಸೊ ಅವ್ರಿಗೆ ಇಲ್ಲಿ ಒಂದು ಊಟದ ವ್ಯವಸ್ಥೆ ಕೊಟ್ಟು ತದನಂತರ ಅವ್ರಿಗೊಂದು ಬಸ್ಸಿಂದ ಬಸ್ ಚಾರ್ಜ್ ಒಂದು ವ್ಯವಸ್ಥೆ ಮಾಡಿ ಕಳಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಊಟ ಇದೆಯಾ? ಅನ್ನ ಸಾಂಬಾರು? ಹೌದಾ, ಏನಿದೆ ಸೈ? ಹೌದಾ, ಕೊಡಿ ಅವ್ರಿಗೆ. ಅವ್ರು ಯಜಮಾನ್ರು ನೋಡೋದು ಕೂತವ್ರು. ರೈಸ್ ಐಟಮ್ ಇದ್ರೆ ಕೊಡಿ. ಹೌದಾ, ಮಾಡಿ ಮಾಡಿ. ವಡೆ ಕೊಡಿ, ವಡೆ ವಡೆ ಕೊಡಿ, ವಡೆ. ಓಕೆ ಓಕೆ, ಕೊಡಿ ಕೊಡಿ. ನಮ್ಮ male mahadeshwara betta ಸನ್ನಿಧಿಗೆ ಸೊ ನೋಡಿ, ಈ ರೀತಿ ಯಾರಾದರೂ ಏನಾದರೂ ಸಮಸ್ಯೆಗೆ ಒಳಪಟ್ಟಂಥವ್ರು ಬರ್ತಾನೆ ಇರ್ತಾರೆ. ಸೊ ನಾವು ನಮ್ಮ ಕೈಲಾದಂಥ ಸಣ್ಣ ಪುಟ್ಟ ಸೇವೆಗಳು ಸಲ್ಲಿಸ್ತಾನೆ ಇರ್ತೀವಿ. ಆದರೆ ವೀಡಿಯೋಗಳು ಆಗ್ತಿರ್ಲಿಲ್ಲ ಮೊದಲೆಲ್ಲ. ಸೊ ಇವಾಗ ವೀಡಿಯೋ ಹಾಕ್ತೀವಿ. ಏನೋ ಪಾಪ ನಡ್ಕೊಂಡು ಹೋಗ್ತಾಯಿದ್ರು, ನೋಡಿ ಸ್ವಲ್ಪ ಹಾಗೆ ತಿರುಗಿಸಿ ವಿಚಾರ ಮಾಡ್ತೀವಿ. ಸೊ ಈ ಥರ ಎರಡು ಸಾವಿರ ರೂಪಾಯಿ ತಂದಿದೆ ಮಹದೇಶ್ವರ ಬೆಟ್ಟಕ್ಕೆ, ಎಲ್ಲ ಖಾಲಿಯಾಗಿದೆ. ನಾನು ಕೊಡಗು ಹೋಗ್ಬೇಕು, ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಸೊ ಅವ್ರಿಗೊಂದು ಹೆಲ್ಪು, ಅವ್ರಿಗೊಂದು ಸಹಾಯ ಬೇಕೇ ಬೇಕು. ಸೊ ಇಲ್ಲಿ ಒಂದು ಊಟ ತಿಂಡಿಯ ವ್ಯವಸ್ಥೆಯನ್ನು ಕೊಟ್ಟು ತದನಂತರ ಸೊ ಅವ್ರನ್ನ ಕೊಡಗಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಸೀನಿಯರ್ ಸಿಟಿಸನ್ನು, ಸೊ ಬಹುಶಃ ಅದು ಅರ್ಧ ಅಮೌಂಟ್ ಇಸ್ಕೊಳ್ತಾರೆ ಅನ್ಕೋತೀನಿ. ಸೊ ಕಂಡಕ್ಟ್ರು ವಿಚಾರ ಮಾಡಿ ಅವ್ರಿಗೊಂದು ಬಸ್ ಚಾರ್ಜ್ ವ್ಯವಸ್ಥೆ ಮಾಡಿ ಕಳಿಸ್ಕೊಡ್ತಕ್ಕಂಥ ಕಾರ್ಯ ಮಾಡ್ತೀವಿ. ಯಜಮಾನ್ರು ತಿಂಡಿ ಮಾಡಿದಾರೆ. ಕೊಡಗು ಅವರು ನಡ್ಕೊಂಡ್ ಬರ್ತಾ ಇದ್ರ ಪಾಪ. ಹಾಂ, ಕೊಡಗು ಹೋಗ್ಬೇಕಂತೆ.
ಹಿಂಗೆ ಹಿಂಗೆ ತಾನೆ ಮೈಸೂರು ಹೋಗ್ಬಿಡ್ತಾನೆ.
ಹ್ಞೂ, ಎಷ್ಟು ಕೊಡಗು ಎಷ್ಟಾದ್ದು ಚಾರ್ಜು?
ಚಾರ್ಜ್ ಏನು ಮಿನಿಮಮ್ ಅಂದ್ರೆ
ಸೀನಿಯರ್ ಸಿಟಿಸನ್ ಇದ್ದಾರೆ. ಇಲ್ಲಿಂದ ಮೈಸೂರು ಎಷ್ಟು ಚಾರ್ಜು? ನನ್ನ ಚಾರ್ಜೇ ಗೊತ್ತಿಲ್ಲ.
ಒಂದು ಅಂದಾಜು ಮೇಲೆ ಹೇಳ್ಬೇಕಂದ್ರೆ ಒಂದು ಐನೂರು ರೂಪಾಯಿ ಆಗುತ್ತೆ.
ಹೌದಾ? ನನಗೆ ಬಸ್ ಚಾರ್ಜೇ ಗೊತ್ತಿಲ್ಲ ನನಗೆ.
ಇನ್ನೇನೋ ಬೇಕಾದ್ರೆ ಒಂದು ಆರ್ನೂರು ಏಳ್ನೂರು ರೂಪಾಯಿ ಕೈಲಿ ಇರಬೇಕು ಅವ್ರಿಗೆ.
ನಾವು ಯಾವಾಗಲೂ ಬೈಕೆ. ಅದು ಸೀನಿಯರ್ ಸಿಟಿಸನ್ ಅಲ್ವಾ, ಕಮ್ಮಿ ತಗೋತಾರೆ.
ಹಾಂ, ಕಮ್ಮಿನೇ ಚಾರ್ಜ್ ಇರ್ತಾರೆ.
ಅದೇ ಅಲ್ಲಿಗೆ
ಮೈಸೂರಿಗೆ ಮೈಸೂರು ಚಾರ್ಜ್ ಎಷ್ಟು ಇರ್ಬೋದು ಹೇಳಿ? ಮೈಸೂರಿಗೆ
ಗೊತ್ತಿಲ್ಲಪ್ಪ, ನಂಗೆ ಚಾರ್ಜೇ ಗೊತ್ತಿಲ್ಲ.
ಮೈಸೂರು ಚಾರ್ಜ್ ಅಂದ್ರೆ ಒಂದು ನೂರ ಇಪ್ಪತ್ತು ರೂಪಾಯಿ ಇರ್ಬೋದೇನೋ ಮೈಸೂರು ಇಲ್ಲಿಂದ. ಮೈಸೂರಿಗೆ ನೂರ ಅರವತ್ತಂತ ಇಲ್ಲಿಂದ.
ನೂರ ಅರವತ್ತಾ? ಹ್ಞೂ. ಈಗ ಕೌದಳ್ಳಿಯಿಂದ ಮೂವ್ ಮಾಡ್ತೀನಿ. ಅಂದರೆ senior citizen half half charge ಇರ್ತದೆ ಇವ್ರಿಗೆ.
ಆರ್ನೂರು ರೂಪಾಯಿ ಬೇಕಾ?
ಆಯಿತು, ನೋಡೋಣ, ಅದೇನೋ ಒಂದು ವ್ಯವಸ್ಥೆ ಮಾಡಿ ಕಳಿಸ್ತೀನಿ. ಇದು ಎಷ್ಟಾಯ್ತಣ್ಣ ಇವ್ರದ್ದು ಬಿಲ್ಲು?
ಎರಡು ಇಡ್ಲಿ ತಗೊಳ, ಎರಡು ವಡೆ ತಗೊಳ, ಬೇಡ ಬಿಡು.
ತಗೊಳ್ಳಿ.
ಇರ್ಲಿ, ಮಡ್ಗೋಣ ಮಡ್ಗೋಣ.
ಏ ಇಟ್ಕೊಣ, ಏ ಚೇ ಇಟ್ಕೊಳ್ಳಿ ಪಾಪ, ಯಾಕೆ ನಾನು ಸುಮಾರು ಜನ ಕರ್ಕೊಂಡೇ ಬರ್ತಿರ್ತೀನಿ, ಬಂದ್ ಬಂದವ್ರಿಗೆಲ್ಲ ನೀವು ಫ್ರೀ ಇದು ಮಾಡೋಕಂತ. ಬನ್ನಿ ಯಜಮಾನ್ರ, ಹೋಗೋಣ. ಯಜಮಾನ್ರನ್ನ ಕೊಡಗಿನ ವೀರ ಕೊಡಗಿನ ವೀರ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಸೊ ಅವ್ರನ್ನ ಒಂದು ಬಸ್ ಹತ್ಸಿ ನೋಡಿ, ಕಾರ್ನವ್ರು ಮಾಡೋ ಕೆಲಸ ಯಾಕಣ್ಣ ಹಿಂಗೆ ಬಂದು ನಿಲ್ಸ್ಕೊಂಬಿಟ್ಟೆ. ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಯಜಮಾನ್ರನ್ನ ಬಸ್ ಹತ್ಸ್ಬಿಡೋಣ, ಯಾಕಂದ್ರೆ ಇಲ್ಲಿ ಏನಾಗುತ್ತೆ, ಬಸ್ ನಿಲ್ಲಿಸ್ತಾ ಇಲ್ಲ, ತಾಳ್ಬೇಡದಲ್ಲಿ ಯಾರೂ ನಿಲ್ಸಲ್ಲ. ಕೌದಳ್ಳಿ ಗಣಪದಲ್ಲಿ ಹತ್ಸ್ಬಿಡ್ತೀನಿ.
ಸ್ವಾಮಿ ಯಜಮಾನ್ರ, ಯಜಮಾನ್ರ ಸ್ವಾಮಿ ಇಡಿಗೆ ಹ್ಞೂ ಬನ್ನಿ ಈ ಕಡೆ. ನೀವು ಸೀನಿಯರ್ ಸಿಟಿಸನ್ ಅಂತ ಹೇಳ್ಬೇಕು, ಅರ್ಧ ಆಯ್ತಾ?
ಹಾಂ,
ನಾನೀಗ ನಿಮ್ಗೆ ದುಡ್ಡು ಕೊಡ್ತೀನಿ, ಈ ಕಡೆ ಬನ್ನಿ, ನಿಮ್ಗೆ ದುಡ್ಡು ಕೊಡ್ತೀನಿ. ಏನು ನಿಮ್ಮ ಹೆಸರೇನು? ಗಣೇಶ್ ಅಂತಲ್ವಾ?
ಆಯಿತು.
ಗಣೇಶ್. ಯಾವ್ರವರು? ಕೊಡಗ?
ಕೊಡಗು ಕೊಡಗು.
ಕೊಡಗು. ಎಷ್ಟು ಎಷ್ಟು ದಿನ ಆಯ್ತು ಬಂದು ನೀವು ಅತ್ತಿಂದ?
ನಾವೊಂದು ಮೂರು ತಿಂಗಳಾಯ್ತು.
ಮೂರು ತಿಂಗಳು.
ಹಾಂ, ಧರ್ಮಸ್ಥಳ ಎಲ್ಲ ಹೋಗಿ ಬಂದು.
ಓಹೋ, ಧರ್ಮಸ್ಥಳ ಎಲ್ಲ ಹೋಗಿರ ನಡ್ಕೊಂಡು
ಹಾಂ, ನಡ್ಕೊಂಡು ಅಲ್ಲಿಂದ ಬಸ್ಸಲ್ಲಿ ಬಂದೆ ಊರಿಂದ, ಮತ್ತೆ ನಡ್ಕೊಂಡು.
ಊರಿಂದ? ಹಾ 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 ಹಾ.
ಹಾಂ,
ಈಗ ಪುನಃ ಊರಿಗೆ ಹೋಗ್ಬೇಕೀಗ?
ಆ ಊರಿಗೆ ಹೋಗ್ಬೇಕು.
ಪುನಃ ಅಲ್ಲಿ ಇಲ್ಲಿ ಸುತ್ತಾಡಕ್ ಮಾಡಿದ್ರೆ ನೀವು
ಇಲ್ಲ, ಇನ್ನು ಊರಲ್ಲಿ ಇರ್ತೀನಿ.
ಊರಿಗೆ ಹೋದ್ರ್ಯಾ?
ಹಾಂ,
ಅಲ್ಲ, ನಿಮ್ಮ ಏನು ಮನೇಲಿ ಏನಾರು ತೊಂದ್ರೆನಾ?
ತೊಂದರೆ ಏನಿಲ್ಲ, ಇಲ್ಲ, ಚೆನ್ನಾಗಿದ್ದೀರಿ.
ಏನಿಲ್ಲ, ಚೆನ್ನಾಗಿದ್ದಾರೆ. ಹೌದಾ, ಸರಿ. ದೇವಸ್ಥಾನಕ್ಕೆ ಅಂತ ಬಂದ್ರಾ?
ಹೌದು,
ಮತ್ತೆ ಮೂರು ತಿಂಗಳ ಗಂಟೆ ಏನ್ ಮಾಡ್ತಿದ್ರಿ?
ಅಲ್ಲೆಲ್ಲ ದೇವಸ್ಥಾನ ಹೋಗ್ಕೊಂಡು ಬಂದಿದ್ದು.
ಎಲ್ಲ ಹೋಗ್ಕೊಂಡು ಸುತ್ತಾಡ್ಕೊಂಡು ಬಂದದ್ದು.
ಹ್ಞೂ,
ಇಲ್ಲಿ ಇಲ್ಲಿ ಬಂದ ಮೇಲೆ ದುಡ್ಡು ಖಾಲಿ ಆಯ್ತಾ?
ಖಾಲಿ ಆಯಿತು. ಕೊಟ್ಟು
ಈಗ ನೀವು ಮೈಸೂರಿಗೆ ಹೋಗಿ ಅತ್ತಿಂದ ಹೋಯ್ತಾರಾ?
ಆಯ್ತು, ಹೋಗ್ತೀನಿ ಊರಿಗೆ.
ಹೋಯ್ತಾರಾ? ಎಷ್ಟು ಬೇಕು ಕಾಸು ನಿಮ್ಗೆ?
ಒಂದು ಇಲ್ಲಿಂದ ಎಷ್ಟು, ನೂರ ನಲ್ವತ್ತಾ?
ನೂರ ನಲ್ವತ್ತಂತೆ ಮೈಸೂರಿಗೆ.
ಒಂದು ಅಲ್ಲಿಂದ ಒಂದು ಇನ್ನೂರು ರೂಪಾಯಿ ಬೇಕು.
ಹಾಂ, ಇನ್ನೂರು ಇನ್ನೂರು ರೂಪಾಯಿ ಬೇಕಾ?
ಇನ್ನೂರು. ಹಾಂ ಹಾಂ, ಅಲ್ಲಿಂದ ಮೈಸೂರಿಂದ ಆ ಕಡೆ.
ಆ ಕಡೆ ಅಲ್ಲಿಗೆ ನಿಮಗೆ ಟೋಟಲು ಒಂದು ನೂರ ನಲ್ವತ್ತು ಇನ್ನೂರು. ಈಗ ಊಟ ಮಾಡಿದ್ದೀರಲ್ವಾ?
ಹಾಂ
ನಿಮ್ಮೊಂದು ಕೆಲಸ ಮಾಡಿ, ಗಣೇಶ್ ಅಲ್ವಾ ನಿಮ್ಮ ಹೆಸರು?
ಹಾಂ, ಗಣೇಶ.
ಗಣೇಶ್. ಪುನಃ ನೀವು ನಡ್ಕೊಂಡು ಹೋಗ್ಬಾರ್ದು, ಹಾಂ, ಬಸ್ ಹತ್ಕೊಂಡು ಹೋಗ್ಬೇಕು, ಆಯ್ತಾ?
ಹಾಂ, ಇಲ್ಲ ಸರ್, ಹೋಗ್ತೀನಿ. ಹಾಂ, ಆಯಿತು. ಹಾಂ,
ಹಾಂ, ಬಸ್ ಹತ್ಕೊಂಡು ಹೋಗ್ತೀವಿ ಅಂದ್ರೆ ದುಡ್ಡು ಕೊಡ್ತೀನಿ,
ಬಸ್ ಹತ್ಕೊಂಡು ಹೋಗ್ತೀನಿ, ನಡೀಕಿಲ್ಲ.
ನಡಿಬಾರ್ದು. ಹಾಂ, ಊಟ ಬೇಕಾದ್ರೆ ಊಟ ಮಾಡ್ಕೊಳ್ಳಿ.
ಹೌದು ಸರ್. ಹಾಂ
ಒಟ್ಟು ನೀವು ಹೇಳೋದು ಮುನ್ನೂ ಮುನ್ನೂರು ರೂಪಾಯಿ ರೇಂಜಲ್ಲಿ ಹೇಳ್ತಾ ಇದ್ದಾರೆ ಅಲ್ವಾ?
ಹಾಂ,
ನೋಡಿ, ನಾನು ನಾನ್ನೂರು ರೂಪಾಯಿ ಕೊಡ್ತೀನಿ.
ಆಯ್ತು ಸರ್.
ಹಾಂ, ಮಧ್ಯ ಊಟ ಮಾಡ್ಕೊಂಬಿಡಿ, ಅರ್ಧ ಆಯ್ತಾ?
ಹಾಂ,
ಊಟ ಮಾಡ್ಕೊಂಬಿಟ್ಟು ನೀವು ಅಚ್ಚುಕಟ್ಟಾಗೆ ಊರು ಸೇರ್ಬೇಕು.
ಸರಿ.
ನೋಡಿ, ಮಹದೇಶ್ವರ ಯಾವ್ಯಾವ್ದೋ ರೂಪದಲ್ಲಿ ಬಂದು ಕಾಪಾಡ್ತಾರೆ, ಅರ್ಥ ಆಯ್ತಾ?
ಹಾಂ, ಆಯ್ತು.
ನನಗೆ ಸ್ವಾಮಿಯವರ ಒಂದು ಅನುಗ್ರಹ, ಹಾಂ, ಮಾದಪ್ಪನ ಒಂದು ಅನುಗ್ರಹ ಆಗಿದೆ.
ಆಯ್ತು. ಹಾಂ,
ಸೊ ನೀವು ಏನೋ ಪಾಪ ನಡ್ಕೊಂಡ್ ಬರ್ತೀರಿ, ಕಷ್ಟದಿಂದ ಬರ್ತಿದ್ರಿ, ಅರ್ಥ ಆಯ್ತಾ? ಅದನ್ನ ನೋಡಿ ಬೈಕ್ ತಿರ್ಸ್ಕೊ ಬಂದು ಈ ದುಡ್ಡನ್ನ ನಿಮ್ಗೆ ಕೊಡ್ತಾ ಇದ್ದೀನಿ, ಅರ್ಥ ಆಯ್ತಾ?
ಆಯ್ತು.
ಮುನ್ನೂರು ರೂಪಾಯಿ ಬಸ್ ಚಾರ್ಜ್ಗೆ ಸೀನಿಯರ್ ಸಿಟಿಸನ್ ಅಂತ ಹೇಳಿ, ಸೀನಿಯರ್ ಸಿಟಿಸನ್ ಅಂತ ಹೇಳಿದ್ರೆ ನೀವು ಅವರು ಅರ್ಧ ಚಾರ್ಜ್ ಮಾಡ್ಕೊಂತಾರೆ.
ಆಯ್ತು. ಆಯ್ತು.
ಇಲ್ಲಿಂದ ನೂರ ನಲ್ವತ್ತು ಅಂತ ಹೇಳ್ತಾ ಇದಾರೆ, ನಿಮ್ಗೊಂದು ಎಪ್ಪತ್ತು ರೂಪಾಯಿ ತಗೋತಾರೆ ಮೈಸೂರಿಗೆ. ಅಲ್ಲಿಂದ ಒಂದು ನೂರೈವತ್ತೇ ತಗೊಳ್ಳಿ ಬಿಡಿ, ಅರ್ಥ ಆಯ್ತಾ?
ಹಾಂ,
ನಿಮ್ಗೆ ಏನಾಗುತ್ತೆ, ದುಡ್ಡು ಉಳೀತದೆ. ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ಇದು ಊಟಕ್ಕೆ ಇಟ್ಕೊಳ್ಳಿ, ಸರಿನಾ?
ಸರಿ.
ಟೋಟಲ್ ನಾನ್ನೂರು ರೂಪಾಯಿ ಕೊಟ್ಟವನೆ. ಒಬ್ರು ಒಳ್ಳೇದ್ ಮಾಡ್ತಾರೆ ಒಂದು ನಂಬಿಕೆಯಿಂದ ಅಂದ್ರೆ ಅದನ್ನ ಉಳಿಸ್ಕೊಬೇಕು, ಆಗ್ಬೋದಾ?
ಹಾಂ, ಸರಿ. ಆಯ್ತು.
ಹಾ, ಪುನಃ ಅಲ್ಲಿ ಇಲ್ಲೆಲ್ಲ ಸುತ್ತಕ್ ಹೋಗ್ಬಾರ್ದು.
ಸರ್, ಅಯ್ಯೇ ದೇವಸ್ಥಾನ ಬಂದುಕೊಂಡು ಹಾಗೆ ಹೋಗು.
ಹಾ, ಒಳ್ಳೇದಲ್ಲಿ ದೇವಸ್ಥಾನ ಬಂದು ತಪ್ಪಿಲ್ಲ. ಒಬ್ರು ಸಹಕಾರ ಕೊಡ್ತಾರೆ, ಒಳ್ಳೇದ್ ಮಾಡ್ತಾರೆ ಅಂದ್ರೆ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಅರ್ಥ ಆಯ್ತಾ? ನನಗೆ ಏನ್ ಗೊತ್ತಾ, ನಿಮ್ ಗುಣ ಏನ್ ಹಿಡ್ಸ್ ಹಿಡಿಸ್ತು ಅಂದ್ರೆ ನೀವು ಡ್ರಿಂಕ್ಸ್ ಮಾಡಲ್ಲ ಅಂದ್ರೆ ನೋಡಿ, ಅದು ನನ್ಗೆ ಇಷ್ಟ ಆಯ್ತು.
ಹೌದು
ಹಾ, ಆಯ್ತಾ? ಆಮೇಲೆ ನೀವು ತಿಂಡಿ ಮಾಡಿದ್ಮೇಲೆ ನೀವ್ ಏನ್ ಮಾಡಿದ್ರಿ, ಮಾದಪ್ಪನ ನಡುಮಲೆ ಕೈ ಮುಗಿದ್ರಿ, ನಿಜ ತಾನೆ?
ಹೌದು
ಹಾ, ನನ್ಗೆ ಅದು ಬಹಳ ಇಷ್ಟ ಆಯ್ತು. ಬನ್ನಿ, ಅಲ್ಲಿ ಕೌದಳ್ಳಿ ಅಂತ ಇದೆ, ಅಲ್ಲಿ ಬಸ್ ಹಚ್ತೀನಿ. ಹಾ, ನೀವು ಊರ್ಗ್ ಹೋಗಿ. ಹಾ,
ಹಾಂ, ಆಯ್ತು ಸರ್.
ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಮ್ನ ನಿಲ್ಸ್ತೀನಿ, ನಡ್ಕೊಂಡು ಹೋಗ್ಬಾರ್ದು.
ಹಾಂ, ಇಲ್ಲ.
ಹಾ, ಈ ದಿನ male mahadeshwara ಬೆಟ್ಟದಿಂದ ನಮ್ಮ ಗಣೇಶ್ ಅಂತಕ್ಕಂಥ ವಯೋವೃದ್ಧರು, ಏನು ಪಾಪ ಅವರು ಏನು ರಂಗಸ್ವಾಮಿ ಒಡ್ಡಿಂದ ಹಿಂದೆ ಆ ಶನಿಮಹಾತ್ಮ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ವಿಚಾರ ಮಾಡ್ತೀವಿ, ಸ್ವಾಮಿ ಯಾವ ಊರವ್ರು ಏನು ಅಂತ ಕೇಳ್ತೀನಿ. ತದನಂತರ ಅವ್ರು ಹೇಳ್ತಾರೆ, ನಾನು ಈ ಥರ ಮಹದೇಶ್ವರರ ಸನ್ನಿಧಿಗೆ ಬಂದಿದ್ದೆ, ನನ್ನ ಹತ್ರ ಒಂದು ಎರಡು ಸಾವಿರ ರೂಪಾಯಿ ಹಣ ಇತ್ತು, ಎಲ್ಲ ಖಾಲಿ ಆಯಿತು ಸರ್, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಊರಿಗೆ ಅಂತ ಹೇಳ್ತವ್ರೆ. ಅರ್ಥ ಆಯ್ತಾ? ಸೊ ಅವ್ರನ್ನ ನಾವು ಏನೋ ಅವ್ರಿಗೊಂದು ತಾಳಬೆಟ್ಟದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನ ಕೊಡಿಸಿ ತದನಂತರ ಅವ್ರನ್ನ ಬಸ್ಗೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ. ಸೊ ಇವಾಗ ನಾನೂರು ರು ಹಣವನ್ನ ಕೊಟ್ಟಿದ್ದೀನಿ. ಮೈಸೂರಿಗೆ ನೂರ ನಲ್ವತ್ತು ರೂಪಾಯಿ ಅಂತೆ, ಅಲ್ಲಿಂದ ಎಷ್ಟು ಅಂತ ಗೊತ್ತಿಲ್ಲ, ಒಟ್ಟು ಹೆಚ್ಚಿಗೆನ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಒಂದು ನಾನೂರು ರು ಹಣವನ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ನನ್ನ ಯೋಗ್ಯತೆಗೆ ನನ್ನ ಯೋಗ್ಯತೆಗೆ ತಕ್ಕನಾಗಿ ನಾನು ನಾನು ಸಹಕಾರ ನೀಡ್ತಾ ಇದ್ದೀನಪ್ಪ. ದಯವಿಟ್ಟು ಕೆಲವರು ಅಂತಾರೆ, ಏಯ್ ನೀನು ಅದು ಮಾಡ್ಬೇಕಿತ್ತು ಇದು ಮಾಡ್ಬೇಕಿತ್ತು ಅಂತಾರೆ. ಏನ್ ಮಾಡೋದು, ನಮ್ಗೆ ಯೋಗ್ಯತೆ ಇಲ್ಲಪ್ಪ. ನನಗೆ ನನಗೆ ಎಷ್ಟು ಯೋಗ್ಯತೆ ಇದೆ ಆ ಯೋಗ್ಯತೆನ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಸೊ ಒಂದು ನಾನ್ನೂರು ರೂಪಾಯಿ ವಯೋವೃದ್ಧರು ಪಾಪ, ನಮ್ಮ ತಂದೆ ವಯಸ್ಸಾಗಿದೆ, ಅರ್ಥ ಆಯ್ತಾ? ನಮ್ಮ ತಂದೆ ಏಜ್ ಅವ್ರಿಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಧರ್ಮಸ್ಥಳ ಎಲ್ಲ ಹೋಗಿದ್ರಂತೆ, ಧರ್ಮಸ್ಥಳ ಎಲ್ಲ ಹೋಗಿ ಪಾದಯಾತ್ರೆ ಎಲ್ಲ ಮಾಡಿ ದೇವ್ರ ದರ್ಶನ ಮಾಡಿದ್ರಂತೆ. ಸೊ ತುಂಬಾ ಹೊಟ್ಟೆ ಹಸ್ತಿತ್ತು, ಹಸ್ತಿದ್ರು ಅವರು ಇಲ್ಲ ಅನ್ನೋ ಥರನೇ ಬಿಂಬಿಸ್ತಿದ್ರು. ನಾವು ಕರ್ಕೊಂಡೋಗಿ ತಿಂಡಿ ಕೊಟ್ರು, ಅವ್ರು ಅಚ್ಚುಕಟ್ಟಾಗಿ ತಿಂಡಿ ಮಾಡಿದ್ದಾರೆ. ಸೊ ಈಗ ಅವರು ಬಸ್ಗೆ ಹತ್ತಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಕರ್ಮ ಧರ್ಮ ಎಲ್ಲ ದೇವ್ರಿಗೆ ಸೇರಿದ್ದು. ಸೊ ವಯೋವೃದ್ಧರಿಗೆ ಗೌರವ ಕೊಡಿ, ವಯೋವೃದ್ಧರನ್ನ ದಯವಿಟ್ಟು ಬೀದಿಗೆ ಬಿಡಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಮತ್ತೊಮ್ಮೆ. ಸೊ ಇವರು ಪಾಪ ಆ ತರ ಬಂದಿಲ್ಲ, ಇವರು ಏನೋ ದೇವ್ರ ದರ್ಶನಕ್ಕೆ ಬಂದಿರೋದು. ಹ್ಮ್ ಎಲ್ಲ ಚೆನ್ನಾಗೇ ಇದ್ದಾರೆ ಇವರು, ಅರ್ಥ ಆಯ್ತಾ? ಲಾಸ್ಟ್ ಟೈಮ್ ಒಂದು ಅಜ್ಜಿನ ಯಾರೋ ಪಾಪಿಗಳು ಬೀದಿಲಿ ಬಿಟ್ಟು ಹೋಗಿದ್ರು. ಸೊ ಅಜ್ಜಿನ ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರ್ಸಿದೀವಿ, ಬಹಳ ಚೆನ್ನಾಗಿದ್ದಾರೆ. ಸೊ ಈ ಯಜಮಾನ್ರನ್ನ ನಾವು ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಬಸ್ಸತ್ತಿ ಕಳಿಸ್ತಾ ಇದ್ದೀವಿ. ಹ್ಮ್ ಸ್ವಾಮಿಯವರ ಅನುಗ್ರಹ, ಮಲೆ ಮಹದೇಶ್ವರರ ಅನುಗ್ರಹ. ಸೊ ಅವರ ಒಂದು ಅವ್ರೇನು ಹೇಳ್ತಾರೆ, ಅವ್ರೇನು ಒಂದು ಮಾರ್ಗ ತೋರಿಸ್ತಾರೆ, ಅದರಂತೆ ನಾವು ನಡೀತೀವಿ. ಏನೋ ನನಗೆ ಆ ಥರ ಅನ್ಸ್ತು, ಏ ಇಲ್ಲಪ್ಪ ಇವ್ರಿಗೆ ಏನಾದ್ರು ಒಂದು ಒಳ್ಳೇದು ಮಾಡ್ಕಳಿಸು ಅನ್ನೋ ಒಂದು ಆ ಮನೋಭಾವನೆ ಬಂತು. ಆ ಥರ ಏನೋ ಸ್ವಾಮಿಯವರ ಒಂದು ಅನುಗ್ರಹ ಆಯಿತು. ಆದ್ದರಿಂದ ಒಂದು ನಾನ್ನೂರು ರು ಹಣವನ್ನ ಕೊಟ್ಟು ಅವ್ರಿಗೊಂದು ತಿಂಡಿಯನ್ನ ಕೊಡಿಸಿ ತದನಂತರ ಬಸ್ ಹತ್ತಾ ಇದ್ದೀನಿ.
ಸೊ ನಮ್ಮ ಕೌದಳ್ಳಿ ಬಸ್ ನಿಲ್ದಾಣದಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಕ್ಕಾಗಿ ಕಾಯ್ತಾ ಇದ್ದೀನಿ. ಮೈಸೂರು ಬಸ್ಸು ಯಜಮಾನ್ರನ್ನ ನಮ್ಮ ಕೌದಳ್ಳಿ ಬಸ್ ನಿಲ್ದಾಣಕ್ಕೆ ಕರ್ಕೊಬಂದು ನಿಲ್ಲಿಸಿದ್ದೀನಿ. ಆಲ್ರೆಡಿ ಅವ್ರಿಗೆ ಬಸ್ ಚಾರ್ಜ್ನ ಒಂದು ವ್ಯವಸ್ಥೆಯನ್ನು ಕೊಟ್ಟಿರ್ತೀವಿ. ನೋಡೋಣ, ಒಂದು ಬಸ್ ಹತ್ಸ್ಬಿಟ್ಟು ಕಳಿಸ್ಬಿಡೋಣ, ಇಲ್ಲಾಂದರೆ ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕಷ್ಟ. ಅದಕ್ಕೆ ಒಂದು ಟಿಕೆಟ್ ಹಾಕ್ಬಿಟ್ಟು ಹತ್ಸ್ಬಿಡೋಣ ಅಂತ. ಯಜಮಾನ್ರು ಗಣೇಶ್ ಅಂತ ಅವ್ರ ಹೆಸರು. ಕೊಡಗು ಕೊಡಗು ಅಂತ ಹೇಳ್ತಿದ್ದಾರೆ. ಕೊಡಗಿನ ವೀರ, ಕೊಡಗಿನ ವೀರ, ಗಂಡೆದೆ ಸೂರ, ಹುಲಿ ಕೊಂದ ಧೀರ. ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಮುತ್ತಿನ ಹಾರ ಸಿನಿಮಾ ಏನೋ ಕೊಡಗಿನ ಒಂದು ಹೆಮ್ಮೆಯ ಬಗ್ಗೆ ಒಂದು ಅದ್ಭುತವಾದ ಒಂದು ಸಿನಿಮಾವನ್ನ ನಾವು ನೋಡಿರ್ತೀವಿ. ಜಾತ್ರೆ ವಿಶೇಷ, ಸೀಟ್ಗಳು ಡೌಟ್ ಅನ್ಸುತ್ತೆ ನೋಡಿ ಸರ್, ಅವ್ರಿಗೆ ಹೇಳ್ಬಿಡಿ. ಬನ್ನಿ ಯಜಮಾನ್ರೆ. ಅಣ್ಣವ್ರ, ಎಲ್ಲಿಗೆ ಮೈಸೂರು ಹೋಗುತ್ತಾ? ಕೊಳ್ಳೇಗಾಲ? ಹೌದಾ, ಹಿಂದೆ ಮೈಸೂರು ಇದೆ, ಬಂತು ನೋಡಿ ಸರ್ ಅಲ್ಲಿ. ಬನ್ನಿ ಈ ಕಡೆ ಬನ್ನಿ ಯಜಮಾನ್ರೆ, ಈ ಕಡೆ ಬನ್ನಿ ಸ್ವಾಮಿ. ಅಣ್ಣಾರ ಮೈಸೂರಾ? ಮೈಸೂರು ಸರಿ ಅಣ್ಣ, ಇವ್ರಿಗೊಂದು ಸೀನಿಯರ್ ಸಿಟಿಸನ್ ಟಿಕೆಟ್ ಹೊಡೆದ್ಬಿಡಿ ನೋಡಿ ಇವ್ರಿಗೆ ಇವ್ರಿಗೆ ಇಲ್ಲ ಸರ್. ಸ್ವಾಮಿ, ಅಲ್ಲಿಂದ ಬಸ್ ಹತ್ಕೋಬೇಕು, ಅಲ್ಲಿಂದ ಬಸ್ಸು. ಸೀನಿಯರ್ ಸಿಟಿಸನ್ ಹೊಡೆದ್ಬಿಡಿ, ನಾವು ದುಡ್ಡು ಕೊಟ್ಟಿದ್ದೀವಿ ಪಾಪ ಬಸ್ ಚಾರ್ಜ್ಗೆಲ್ಲ, ಅದಕ್ಕೋಸ್ಕರ. ಸ್ವಾಮಿ ಹೋಯ್ ಬನ್ನಿ, ನೋಡ್ಕೊಳ್ಳಿ. ಓಕೆ, ಯಜಮಾನ್ರು ಹೋದ್ರು. ಸೊ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ರಾಮಪುರ ಪೊಲೀಸ್ ಠಾಣೆಯ ಪೊಲೀಸ್ನವರು ನೋಡಿ, ನಮ್ಮ ಸರ್ ಪಾಪ ತುಂಬ ಹೆಲ್ಪ್ ಮಾಡಿದ್ರು. ಒಂದು ಒಳ್ಳೆಯ ಮಾನವೀಯತೆಯ ದೃಷ್ಟಿಯಿಂದ ನಮ್ಮ ಸರ್ ಅವರ ಸಹಕಾರದಿಂದ ಸೊ ಯಜಮಾನರನ್ನ ಕೊಡುಗೆ ಕಳಿಸ್ತಕ್ಕಂಥ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದೀವಿ. ಏನು ನಮ್ಮ ಕೌದಳ್ಳಿ ಸರ್ಕಲ್ ಏನಿದೆ, ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ನಮ್ಮ ರವಿ ಸರ್, ನಮ್ಮ ರವಿ ಸರ್ ಅವರು ಈ ಹಿಂದೆ ಅವ್ರ ಜೊತೆ ನಾವು ಕರ್ತವ್ಯವನ್ನು ಮಾಡಿರ್ತೀವಿ. ಸೊ ಇಲ್ಲಿ ಜಾತ್ರೆ ವಿಶೇಷ ಆದ್ದರಿಂದ ಬಸ್ಗಳು ಯಾವುದೂ ಸರಿಯಾಗಿ ನಿಲ್ಲಿಸ್ತಿರ್ಲಿಲ್ಲ. ನಮ್ಮ ರವಿ ಸರ್ ಅವರು ಬಸ್ನ ತಡೆದು ಪಾಪ ಏನೋ ವಯೋವೃದ್ಧರಿಗೆ ಒಂದು ಸೀನಿಯರ್ ಸಿಟಿಸನ್ ಟಿಕೆಟ್ ಹೊಡೆಯೋ ಥರ ಒಂದು ಸಹಕಾರವನ್ನು ನೀಡಿರ್ತಾರೆ. ಸರ್ ಬರ್ತೀವಿ. ಹಾಂ, ಸೊ ನಮ್ಮ ಏನು ಪೊಲೀಸ್ ಇಲಾಖೆಯಲ್ಲಿ ಒಂದು ಮಾನವೀಯತೆಯ ದೃಷ್ಟಿಯಿಂದ ಸಾಕಷ್ಟು ಜನ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಸೊ ಅದರಲ್ಲಿ ನಾವು ಏನು ಗಗನಚುಕ್ಕಿ ಭರಚುಕ್ಕಿ ಜಲಪಾತ ಏನು ಈ ಭಾಗವಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕಾದ್ರೆ ನಮ್ಮ ರವಿ ಸರ್ ಅವರು ಈ ಹಿಂದೆ ಒಂದ್ಸಲ ಇದೇ ತರಹದ ಒಂದು ಉತ್ತಮವಾದ ಕಾರ್ಯದಲ್ಲಿ, ಅಂದರೆ ಒಂದು ತಾಯಿ ಮಗು ರಕ್ಷಣೆ ಮಾಡೋದ್ರಲ್ಲಿ ಸಹಕಾರವನ್ನು ನೀಡಿದರು. ಸೊ ಅದೊಂದು ಒಳ್ಳೆ ಕಾರ್ಯ ಆಗಿತ್ತು. ಹ್ಞೂ ಇರಲಿ, ಆ ಭಗವಂತ ಒಳ್ಳೇದು ಮಾಡಲಿ. ಯಜಮಾನ್ರಿಗೆ ಒಂದು ನಾನ್ನೂರು ಹಣವನ್ನು ಕೊಟ್ಟು ಅವ್ರಿಗೊಂದು ತಿಂಡಿ ವ್ಯವಸ್ಥೆ ಕೊಟ್ಟು ಕಳಿಸಿದ್ದೀನಪ್ಪ. ನಮ್ಮನ್ನ ಬೈಕೊಂಡು ಕಮೆಂಟ್ ಹಾಕೋರು ಧಾರಾಳವಾಗಿ ಹಾಕ್ಬೋದು, ಅರ್ಥ ಆಯ್ತಾ? ಇದ್ರಲ್ಲೂ ಮೊಸರಲ್ಲಿ ಕಲ್ಲು ಹುಡ್ಕೋರು ಹುಡುಕ್ಬೋದು. ಒಂದಷ್ಟು ಜನ ಮಾತಾಡಿದಂಥ ಮಾತುಗಳು ಒಂದು ಬಹಳ ಬೇಜಾರಾಗುತ್ತೆ.